ಈ ಹಳ್ಳಿಲಿ ಏನಾಗಿದೆ ಅಂತ ಹೇಳಿದ್ರೆ, ಸಾಮಾನ್ಯ ನಿಮಗೆ ತುಂಬಾ ಸಿಂಪಲ್ ಆಗಿ ಹೇಳ್ತೇನೆ ಕೇಳಿ. ಎಲ್ಲರೂ ಕಾಂತಾರ ಸಿನಿಮಾ ನೋಡಿರ್ತೀರಾ. ಈ ಕಾಂತಾರ ಸಿನಿಮಾ ಬೇರೆ ಅಲ್ಲ, ಈಗ ನಮ್ಮ ಹಳ್ಳಿಲಾಗಿರುವಂತಹ ಪ್ರಕರಣ ಬೇರೆ ಅಲ್ಲ. ಏನು ಡೈರೆಕ್ಷನ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು, ನೈಜ ಘಟನೆ ಇದು. ಬೇಕಾದ್ರೆ ಬಂದು ಇಲ್ಲಿ ಪ್ರತಿ ಹಳ್ಳಿ ನಮ್ಮ ಹಳ್ಳಿಲಿ ನೋಡ್ಲಿ. ಮತ್ತೆ ಇನ್ನೊಂದು, ಪ್ರತಿ ಗ್ರಾಮದಲ್ಲೂ ಪ್ರತಿಯೊಬ್ಬರಿಗೂ ನಾನು ಏನ್ ತಿಳಿಸ್ಕೊಡೋಕೆ ಏನಂತ ಇಷ್ಟಪಡ್ತೇನೆ ಅಂದ್ರೆ, ನಿಮ್ಮ ನಿಮ್ಮ ಊರಲ್ಲಿ ಗ್ರಾಮ ಠಾಣ ಆಗಿದೆಯೋ ಇಲ್ವೋ ಅಂತೆಲ್ಲ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಎಲ್ಲರೂ ಏನಂತ ಮಾಡ್ತಾರೆ ಅಂದ್ರೆ, ಅವ್ರವ್ರ ಮನೆ ಪಾಡಿಗೆ ಅವ್ರವ್ರು ಇರ್ತಾರೆ, ಯಾರು ಊರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ದಯವಿಟ್ಟು ನಿಮ್ಮ ಊರಲ್ಲಿ ಯಾರಾದ್ರೂ ಒಬ್ರು, ಈಗಿನ ಯುವಕರೇ ಆಗ್ಲಿ, ದಯವಿಟ್ಟು ಗ್ರಾಮ ಠಾಣ ಆಗಿದ್ಯಾ, ನಮ್ಮೂರು ಗ್ರಾಮ ಠಾಣಕ್ಕೆ ಸೇರಿದ್ಯಾ, ಅದನ್ನ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಪ್ರತಿಯೊಬ್ರು, ಪ್ರತಿಯೊಂದು ಹಳ್ಳಿಲಿ.
ನಮ್ಮ ಸಕಲೇಶ್ಪುರದ ಹೆತ್ತೂರು ಹೋಬಳಿಯ ಹಡ್ಲಳ್ಳಿ ಗ್ರಾಮಕ್ಕೆ ವಿಸಿಟ್ ಮಾಡಿದ್ದೇವೆ. ನಮ್ಮ ಜನಸ್ಪಂದನ ಸಭೆಯಲ್ಲಿ ಮತ್ತು ಇತರೆ ಇದರಲ್ಲಿ ಸಾರ್ವಜನಿಕರಿಂದ ಒಂದು ಮನವಿ ಇತ್ತು. ಇಲ್ಲಿ ಕೆಲವೆಲ್ಲ ಸಮಸ್ಯೆಗಳಿದೆ, ನೀವು ತಾವು ದಯವಿಟ್ಟು ಪರ್ಸನಲಿ ಬರಬೇಕು ಅಂತ ಹೇಳಿ. ಇವತ್ತು ಬಂದು ನಾವು ಗ್ರಾಮಸ್ಥರ ಒಂದಿಗೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡಿದ್ದೇವೆ. ಅವರೆಲ್ಲ ತಮ್ಮ ಸಮಸ್ಯೆಗಳನ್ನು ನಮ್ಮ ಬಳಿ ಹೇಳ್ಕೊಂಡಿದ್ದಾರೆ. ಅದನ್ನು ನಾವು ನಿಯಮಾನುಸಾರ ಪರಿಶೀಲಿಸಿ ಕ್ರಮ ವಹಿಸಬೇಕಾಗ್ತದೆ. ಎಲ್ಲ ದಾಖಲೆಗಳನ್ನು ನಾವು ನೋಡಿದ್ದೇವೆ, ಪರಿಶೀಲಿಸಿದ್ದೇವೆ. ಈಗ ಅದನ್ನು ನಾವು ಒಂದು ಎಲ್ಲ ಉಭಯ ಪಕ್ಷದವ್ರಿಗೂ ಒಂದು ಅವಕಾಶ ಕೊಟ್ಟು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತದೆ.
ಇಲ್ಲ, ಏನು ವಿಶೇಷ ಸಮಸ್ಯೆ ಏನು ಅಂತ?
ಆ ಸಮಸ್ಯೆ ಇಲ್ಲಿ ಡಿಸ್ಕಸ್ ಮಾಡೋದು ಬೇಡ, ಯಾಕಂದರೆ ಇದು ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಬೇಕಾದ ನಿರ್ಧಾರ ಆಗಿರ್ತದೆ. ಹಾಗಾಗಿ ನಾನು ಅಲ್ಲಿವರೆಗೂ ಗ್ರಾಮಸ್ಥರಲ್ಲಿ ಕೋರೋದು ಅಂದರೆ ಶಾಂತಿಯುತವಾಗಿ ಇರಿ. ಅದನ್ನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು ಮತ್ತು ಜಿಲ್ಲಾಡಳಿತ ಸೇರಿ ನಾವೊಂದು ಸಮಸ್ಯೆಗೆ ಖಂಡಿತ ಒಂದು ಒಳ್ಳೆಯ ಪರಿಹಾರ ಇರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you ma'am.
ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಊರಿಗೆ ತುಂಬಾ ಭರವಸೆ ಕೊಟ್ಟು, ಅಂದ್ರೆ ಇದು ಅನ್ಯಾಯ ನಡೆದಿರೋದನ್ನ ಅವರಿಗೆ ನಾವು ತೋರಿಸಿದೀವಿ, ಎಷ್ಟು ಅನ್ಯಾಯ ನಡೆದಿದೆ ಅಂತ. ಇದು 70-80 ವರ್ಷದಿಂದ ಅನ್ಯಾಯ ನಡೀತಾ ಇದೆ. ಈ ರೈತರು ಅಸಹಾಯಕತೆಯಿಂದ ಅದನ್ನ ಸಹಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಈಗಿರುವಂತಹ ಜಿಲ್ಲಾಧಿಕಾರಿಗಳು ತುಂಬಾ ನ್ಯಾಯ ಪರವಾಗಿದ್ದಾರೆ, ಸತ್ಯದ ಪರವಾಗಿದ್ದಾರೆ. ಅವರು ನಮ್ಮ ಪರವಾಗಿ ಮಾಡ್ಲಿ ಅವ್ರ ಪರವಾಗಿ ಮಾಡ್ಲಿ ಅಂತಲ್ಲ, ಸತ್ಯದ ಪರವಾಗಿ ಅವ್ರು ಮಾಡ್ತಾರೆ ಅಂತ ಭರವಸೆ ಪ್ರತಿಯೊಬ್ಬರು ರೈತರಲ್ಲೂ ಇದೆ.
ಏನ್ ಸಮಸ್ಯೆ ಆಗಿತ್ತು ಅಂತ?
ನಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ, 20 ಎಕರೆ ಇರುವಂತ ಪಾಣಿನ 8 ಎಕರೆ ಸೇರಿಸಿ 28 ಅಂತ ಹೇಳ್ಬಿಟ್ಟು ತಿದ್ದುಪಡಿ ಸ್ವತಃ ಅವರೇ ಮಾಡ್ಕೊಂಡಿದ್ದಾರೆ. ಯಾರು ಪಾಣಿದಾರರಿದ್ದಾರೆ ಅವರು ಸ್ವತಃ ಅವರೇ ಮಾಡ್ಕೊಂಡಿದ್ದಾರೆ, ಎಲ್ಲೂ ಮಂಜೂರಾಗಿಲ್ಲ. ಆ ತರ ಮಂಜೂರೇನಾದ್ರೂ ಆಗಿದೆ ಅಂತ ಆದ್ರೆ ತಗೊಬಂದು ಅದು ಲೀಗಲಿ ಏನ್ ಮಾಡ್ತಾರೆ ಅವ್ರು ಮಾಡ್ಬೋದು. ನಾವು ಲೀಗಲಿ ಅವ್ರು ಏನ್ ಮಾಡ್ಬೋದು ನಾವು ಮಾಡ್ತೀವಿ.
ಇದು ಹಡ್ಲಳ್ಳಿ ಗ್ರಾಮ, ಹೆತ್ತೂರು ಹೋಬಳಿ. ಇದು ಸಾವಿರಾರು ವರ್ಷದಿಂದ ಇರ್ತಕ್ಕಂಥ ಮೂಲ ಊರಲ್ಲಿ ನಿಂತಿದೀವಿ ನಾವು. ಈ ಮೂಲ ಊರು ಎಕ್ಸ್ಟೆಂಡ್ ಆಗ್ಬಿಟ್ಟು ಈ ಊರಿಗೆ ಡೆವಲಪ್ ಆಗ್ಬಿಟ್ಟು ಹೊಸ ಊರು ಅಂತ ಆಗಿ ಮತ್ತೆ ಊರಿನಲ್ಲಿ ಸುತ್ತಮುತ್ತ ಒಂದು 50 ಗ್ರಾಮ ಎಕ್ಸ್ಟೆಂಟ್ ಆಗಿದೆ.
ಔಟ್ಸ್ಕರ್ಟ್ಗೆ ಎಕ್ಸ್ಟೆಂಡೆಡ್ ಆಗಿದ್ದಾರೆ 50 ಕುಟುಂಬ. ಇಲ್ಲಿ ಊರಿನಲ್ಲಿ 150 ಕುಟುಂಬ ವಾಸ ಇದ್ದೀವಿ. 150 ಕುಟುಂಬಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳನ್ನ ಕೋರ್ಕೊಂಡಿದ್ದು ಏನಂತಂದ್ರೆ, ಈ ಅರ್ಧಚಂದ್ರಾಕೃತವಾಗಿ ಊರಿನ ಪ್ರಾರಂಭದಿಂದ ಒಂದ್ ಸೈಡ್, ಇನ್ನೊಂದು ಊರು ಎಂಡ್ ಎಲ್ಲಿ ದೇವಸ್ಥಾನದ ಹತ್ರ ಹೊಳೆಗೆ ಎಂಡ್ ಆಗುತ್ತೆ ಅಲ್ಲಿವರೆಗೂ ಕೂಡ ನಮ್ದು ಗ್ರಾಮ ಇದೆ, ಮನೆ ಇದೆ. ಅಲ್ಲಿಂದ ಈ 28 ಎಕರೆನಲ್ಲೂ ಕೂಡ ಅದು ಊರು ಕವರ್ ಆಗಿದೆ. ಅಲ್ಲಿಂದ ಈ ಪ್ರತಿ ಒಬ್ಬರಿಗೂ ಜಮೀನಿಗೆ ಹೋಗೋದಕ್ಕೆ ದಾರಿ ಇಲ್ಲ. ಈಗ ಸ್ಮಶಾನದ ದಾರಿ ಹೋಗೋಕ್ಕಿಲ್ಲ, ಗದ್ದೆಗಳಿಗೆ ಹೋಗಕ್ಕೆ ದಾರಿ ಇಲ್ಲ, ಬಾವಿಗಳಿಗೆ ಹೋಗಕ್ ದಾರಿ ಇಲ್ಲ, ಬೇರೆ ಊರಿಗೆ ಹೋಗಕ್ ದಾರಿ ಇಲ್ಲ. ಒಂದು ಸ್ಮಶಾನಕ್ಕೇನೆ ಮಕ್ಕಳ ಸ್ಮಶಾನಕ್ಕೇನೆ 100 ಕುಟುಂಬಕ್ಕೆ ಸಂಬಂಧಪಟ್ಟದಕ್ಕೆ ಕಾಫಿ ತೋಟ ಹಾಕೊಂಡಿದ್ದಾರೆ. ಎಲ್ಲಾ ಕಡೆ ಬ್ಲಾಕ್, ಮೂಲಭೂತ ಸೌಕರ್ಯಕ್ಕೆ ಬ್ಲಾಕ್ ಆಗ್ತಿದ್ರಿಂದ ಯಾವುದೇ ಕಾರಣಕ್ಕೂ ಇದು ಮೂಲ ಊರು ಸತ್ಯ ಆಗಿರೋದ್ರಿಂದ 1920ನೇ ಇಸ್ವಿ ಈ ಪ್ಲಾಂಟೇಶನ್ ಇತ್ತೀಚೆಗೆ ಮಾಡುವವರೆಗೂ ಕೂಡ 28 ಎಕರೆನೂ ಕೂಡ ಖರಾಬು ತೋರಿಸಿರ್ಬೇಕಾದ್ರೆ, ಈಗಿನ ಪಾಣಿದಾರರ ತಾತನ ಕಾಲದಲ್ಲಿ ಅಪ್ಪನ ಕಾಲದಲ್ಲಿ ಕೂಡ ಈ ಜಮೀನು ಹೊರತಾಗೇ ಇರ್ಬೇಕಾದ್ರೆ, ಇವತ್ತಿಗೆ ಏನು ಜೀವಂತ ಪಾಣಿದಾರರಿದ್ದಾರೆ ಅವ್ರ ಹೆಸರಿಗೆ ಫೋರ್ಜರಿಯಾಗಿ 28 ಎಕರೆನ ಹೈನು, ಇಲ್ಲಿ ದೇವಸ್ಥಾನ ಇಲ್ಲ, ಮನೆ ಇಲ್ಲ, ಕಲ್ಬಂಡೆ ಇಲ್ಲ, ಯಾರ್ದು ಕಣ ಇಲ್ಲ, ಯಾರ್ದು ಕೊಟ್ಟಿಗೆ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ಕೊಂಡು ದೌರ್ಜನ್ಯ ಮಾಡಿ ಮನೆಗೆ ರಾತ್ರಿ ಕಲ್ಲೊಡೆಯೋದು, ಪೈಪ್ ಲೈನ್ ಮೇಲೆ ಜೀಪ್ ಹೊಡೆಯೋದು, ಹಲವಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸಿವಿಲ್ ಅಂತ ಹೇಳ್ತಾರೆ, ಪ್ರೊಟೆಕ್ಷನ್ ಸಿಗ್ತಾ ಇಲ್ಲ, ಪಾಣಿ ಅವ್ರ ಹೆಸರಲ್ಲಿದೆ ಅಂತ ಹೇಳ್ತಾರೆ. ಇದು ಫೋರ್ಜರಿ ಪಾಣಿ. ತಪ್ಪು ಮಾಡ್ಬೇಕಾದ್ರೆ ಧಾರಾಳ ತಪ್ಪು ಮಾಡಿದ್ದಾರೆ, ಹೆಂಗ ಬರೆದು ಬಿಟ್ಟಿದ್ದಾರೆ. 28 ಎಕರೆನು ಮನೆ ಇರೋದನ್ನು ಕಾಫಿ ತೋಟ ಅಂತ ಬರ್ದಿದ್ದಾರೆ. ನಮಗೆ ನ್ಯಾಯ ಕೇಳಕ್ ಹೋದ್ರೆ ತಪ್ಪಾಗಿದೆ. ಕಾನೂನು ಹೇಳಬೇಕು, ಪೊಲೀಸ್ ತಿರುಗ್ಬೇಕು, ಎಲ್ಲೂ ಉಪಯೋಗ ಆಗಲ್ಲ. 20, 30, 40 ವರ್ಷದಿಂದ ತೀರ್ತಿದೀವಿ. ನಾಗರಿಕ ಸಮಾಜದಲ್ಲಿ ಆಡಳಿತ ವ್ಯವಸ್ಥೆ ಇದ್ರೆ ಊರು ಮೂಲ ಊರು ಹೌದೇ ಅಲ್ವಾ ಅಂತ ಒಂದು ಸಮಿತಿ ಓಪನ್ ಮಾಡಿ ಸತ್ಯಾಂಶ ತಿಳ್ಕೊಂಡು ಅದ್ ಮೂಲ ಊರನ್ನ ಊರಂಗೆ ಇಳ್ದೋದ್ರೆ ನೋಡಿ, ಒಂದ್ ಸ್ಲೋಗನ್ ಕೂಗ್ರಿ, ನಮ್ಮ ಊರು
ನಮಗೆ.
ಊರಿಗೆ, ನಮ್ಮ ಊರು.